ಹೆಸರು?
ಕರುಣಾಕರ್.
ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೀರಾ?
ಹತ್ತು ವರ್ಷದಿಂದ.
ಹತ್ತು ವರ್ಷದಿಂದ. ಹೆಂಗಿದೆ ವ್ಯಾಪಾರ ಎಲ್ಲ?
ಪರವಾಗಿಲ್ಲ,
ಬಿಸಿಲು ಹೆಂಗಿದೆ?
ಬಿಸಿಲು ಜೋರಾಗೇ ಇದೆ ಸರ್, ಜೋರಾಗೇ ಇದೆ ಅಂತ ಹೇಳ್ತಾ ಇದ್ದೀನಲ್ಲ.
ಬೆಲೆ ಬಿಸಿಲು ಹೆಂಗಿದೆ? ಈಗ ಬೆಲೆ ಏರಿಕೆ ಆಗಿದಾವೆ, ತಮ್ಗೆಲ್ಲ ಗೊತ್ತಿದೆ. ಆ ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಕಮ್ಮಿ ಮಾಡಿಸ್ಬೇಕು ಎಲ್ಲರೂ ಸೇರಿ. ಎಲ್ಲಿ ಕಮ್ಮಿ ಮಾಡ್ತಾರೆ? ಯಾರು ಮಾಡೋರಿಲ್ಲ, ಎಲ್ಲ ಏರ್ಸೋರೇ ಇದ್ದಾರೆ, ಕಮ್ಮಿ ಮಾಡೋರಿಲ್ಲ.
ಕಮ್ಮಿ ಮಾಡೋರಿಲ್ಲ. ಈಗ ಸರ್ಕಾರಗಳು ಎರಡು ಏರಿಕೆ ಮಾಡಿದಾವೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ.
ಈಗ ಹಾಲಿನ ರೇಟ್ ಜಾಸ್ತಿ ಆಗಿದೆ, ಗ್ಯಾಸಿನ ರೇಟ್ ಜಾಸ್ತಿ ಆಗಿದೆ, ತಾವ್ ಹೇಗ್ ಮಾಡ್ತಿದ್ದೀರಾ? ಮನೆ ಹೆಂಗ್ ನಡ್ಸ್ಕೊಂಡು ಹೋಗ್ತಿದ್ದೀರಾ?
ನಡ್ಸ್ಕೊಂಡು ಹೋಗ್ಬೇಕು ಹೆಂಗೋ ಹೆಚ್ಚು ಕಮ್ಮಿ. ಒಂದು ಲೀಟ್ರ್ ತಗೊಳ್ಳೋದು ಅರ್ಧ ಲೀಟ್ರ್ ತಗೊಂತಾರೆ, ಅರ್ಧ ಲೀಟ್ರ್ ತಗೊಳ್ಳೋರು ಕಾಲು ಲೀಟ್ರ್ ತಗೊಂತಾರೆ, ಇನ್ನೇನು ಮಾಡ್ತಾರೆ ಅಷ್ಟೇ.
ಸಮಸ್ಯೆ ಆಗ್ತಾ ಇದೆ. ಯಜಮಾನ್ರಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ತಮ್ಮ ಹೆಸರು, ತಾವ್ ಯಾವ್ರವ್ರು? ಈ ಕಡೆ ಹಿಂಗ್ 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 ತಿರ್ಗಿ ಹಿಂಗ್.
ನಾವು ತುರುಳ್ಳಿ.
ಈಗ ಬೆಲೆ ಏರಿಕೆ ಆಗಿದೆ, ತಮ್ಗೆಲ್ಲ ಗೊತ್ತೇ ಇದೆ. ಹಾಲಿನ ದರ ಏರಿಕೆ ಆಗಿದೆ, ಗ್ಯಾಸ್ ದರ ಏರಿಕೆ ಆಗಿದೆ, ತರಕಾರಿಗಳು ಸಹ ಏರಿಕೆ ಆಗ್ತಿದ್ದಾವೆ. ಏನ್ ಹೇಳ್ತಾರೆ ಇದ್ರ ಬಗ್ಗೆ?
ಅಲ್ಲ, ಸರ್ಕಾರ ಮಾಡಿದ್ದು ನಾವು ಪಾಲನೆ ಮಾಡಲೇಬೇಕಲ್ವ ಇವಾಗ?
ಹ್ಮ್
ಇವಾಗ ನಾವಿಲ್ಲ, ನಾವು ಅಷ್ಟೇ ಕೊಡಲ್ಲ ಇಷ್ಟೇ ಕೊಡಲ್ಲ ಅಂತಂದ್ರೆ ಅವ್ರು ಕೇಳ್ತಾರೆ ಅಂಗಡಿಯವರು.
ಹ್ಮ್
ಏನು ಮಾಡೋದು? ಒಂದು ಒಂದು ಲೀಟ್ರ್ ತಗೊಳ್ಳೋರು ಕಾಲು ಲೀಟ್ರ್ ತಗೊಂತಾರೆ, ಅರ್ಧ ಲೀಟ್ರ್ ತಗೊಂತಾರೆ.
ಹ್ಮ್ ಹ್ಮ್
ಏನೋ ಮಾಡಿ ಜೀವನ ಮಾಡ್ಬೇಕಲ್ಲಮ್ಮ.
ನಡೆಯುತ್ತೆ ಏನಾದ್ರು ಮಾಡಿ.
ಅಲ್ಲ, ನಡಿಬೇಕು. ಏನು ನಡಿಲಿಲ್ಲ ಅಂದ್ರೂ ಟೀ ಕುಡಿಯೋದು ಬಿಟ್ಬಿಡಕ್ಕಾಯ್ತದ?
ಹ್ಮ್
ತಿನ್ನೋದು ಬಿಟ್ಬಿಡಕ್ಕಾಯ್ತದ?
ಹ್ಮ್
ಎಷ್ಟೇ ಬೆಲೆ ಆದ್ರೂ ಒಂದು ಒಂದು ಕೆ ಜಿ ತಗೊಳ್ಳೋರು ಅರ್ಧ ಕೆ ಜಿ ತಗೊಂತಾರೆ, ಏನೋ ಜೀವನ ಮಾಡ್ತಾರೆ ಕಷ್ಟ ಬಿದ್ದು.
ಏನೋ ಒಂದ್ ಮಾಡ್ತಾ ಇದ್ರು ಒಟ್ನಲ್ಲಿ.
ಅದೇ
ಈಗ ಅದ್ರ ಜೊತೆಗೆ ಸರ್ಕಾರಗಳೆರಡು ಅವ್ರ ವಿರುದ್ಧ ಇವರು, ಇವ್ರ ವಿರುದ್ಧ ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಬೆಲೆ ಏರಿಕೆ ಮಾಡಿದ್ರು ಅಂತ ಹೇಳಿ.
ಇವ್ರದ್ದು ಕತೆ ಏನು ಗೊತ್ತಾ?
ಹ್ಮ್
ಅವ್ರು ಮಾಡ್ತಾರೆ, ನಾವು ನಾವು ಇದು ಮಾಡಬೇಕು ಅಂತ ಇವರು, ಏ ಅವ್ರು ಮಾಡೋದೇನು ನಾನೇ ಮಾಡಬೇಕು ಅಂತ ಇವರು, ಈ ಥರ ಜನಗಳನ್ನ ಹಾಳು ಮಾಡಿ ಅಡವಿ ಪಾಲಿ ಬಿಡಿಸ್ತಾವ್ರೆ ಅಷ್ಟೇ, ಇನ್ನೇನಿಲ್ಲ ಏನಿಲ್ಲ.
ಹ್ಮ್ ಹ್ಮ್ ಏನಿಲ್ಲ.
ಅವ್ರವ್ರು ಬದುಕೋದು ಅವ್ರವ್ರು ನೋಡ್ತಾವ್ರೆ ಅಷ್ಟೇ.
ಫುಲ್ಲು ಜೀವನ ಏನೋ ದುಡಿಬೇಕು, ತಿನ್ಬೇಕು ಅಷ್ಟೇ ಮೇಡಮ್.
ಹೆಂಗಿದೆ ಸದ್ಯಕ್ಕೆ ಜೀವನ? ಅಷ್ಟೇ. ದುಡ್ದಿದ್ದು ದುಡ್ದಿರೋ ಕಾಸು ಎಷ್ಟು ಉಳಿತಾ ಇದೆ?
ತಿನ್ಬೇಕು. ಏನು ಉಳಿದದ್ ಮೇಡಮ್ ಮೇಡಮ್ ಮಕ್ಕಳು ಫೀಸ್ ಕಟ್ಟಬೇಕು, ಮಕ್ಳಿಗೆ ಓದಿಸ್ಬೇಕು, ಬಾಡಿಗೆ ಕಟ್ಟಬೇಕು, ನೀರು ಬಿಲ್ಲು, ಕರೆಂಟ್ ಬಿಲ್ಲು. ನಾವು ಊರು ಬಿಟ್ಟು ಊರಿಗೆ ಬಂದಿರೋರು.
ಹ್ಮ್ ಹ್ಮ್ ಬಳ್ಳಾರಿ ಮಂದೇನ್ರಿ?
ನಮ್ಮದು ಕೂಡ್ಲಿಗಿ, ಬಳ್ಳಾರಿ ಸೈಡು. ಹಾಂ, ಬಳ್ಳಾರಿ.
ಅಲ್ಲಿಂದ ಇಲ್ಲಿಗೆ ಬಂದು ಹೈರಾಣ ಅಲ್ಲತ್ತೀರಿ ಬೆಂಗಳೂರಿಗೆ ಬಂದು.
ಮೂವತ್ತು ವರ್ಷ ಆಯಿತು ಮೇಡಮ್ ಬಂದು. ಹೌದು.
ಈಗ ಬಳ್ಳಾರಿ ಒಳಗ ಫುಲ್ ಅಕ್ಕಿ ಫೇಮಸ್.
ಇಲ್ಲ, ನಾವು ಮೂವತ್ತು ವರ್ಷ ಆಯಿತು ಮೇಡಮ್, ಆ ಕಡೆ ಹೋಗೇ ಇಲ್ಲ.
ಓಕೆ, ಈಗ ನೋಡ್ರಿ ಎಲ್ಲಾ ಬೆಲೆ ಏರಿಕೆ ಆಗ್ಯಾವ, ನಿಮ್ಗ್ ಗೊತ್ತಿದ್ದೇ ಐತಿ. ಹಾಲಿನ ದರ ಏರಿಕೆ ಮಾಡಿದ್ರು, ಗ್ಯಾಸ್ ದರ ಏರಿಕೆ ಮಾಡಿದ್ರು, ಸರ್ಕಾರದವ್ರು ಎಲ್ಲ ಏರಿಕೆ ಮಾಡಿದಾರೆ.
ಎಲ್ಲದು ಎಲ್ಲ ಏರಿಕೆ ಮಾಡಿದ್ದಾರೆ.
ಎಷ್ಟ್ ಕಷ್ಟ ಆಗ್ತಿದೆ.
ಕಷ್ಟನೇ ಮೇಡಮ್, ಏನು ಮಾಡೋದು, ಜೀವನ ಕಷ್ಟನೇ. ಹೌದು, ಏನು ಮಾಡೋದು.
ಹಾಲಿನ ದರ ಏರಿಕೆ ಆಗಿದೆ ಅಂತ ಹೇಳಿ ಹಾಲ್ ತಗೊಳ್ಳೋದು ಏನಾರು ಬಿಟ್ಟಿದೀರಾ?
ಎಲ್ಲಿ ಎಲ್ಲಿ ಬಿಡೋಕ್ಕಾಗತ್ತೇನು ಮೇಡಮ್? ರೇಟ್ ಆಗಿದೆ ತಿನ್ನೋ ಬಿಡೋಕ್ಕಾಗತ್ತಾ? ಎಷ್ಟು ರೇಟ್ ಇದ್ರೂ ತಗೊಳ್ಳೇಬೇಕು.
ಹ್ಮ್ ಈಗ ಸರ್ಕಾರಗಳು ಏನ್ ಮಾಡ್ತಿದಾವೆ, ಏರಿಕೆ ಮಾಡ್ಬಿಟ್ಟು ಅವ್ರವರೇ ಕಚ್ಚಾಡ್ತಾ ಇದಾರೆ.
ಹಾಂ, ಅವ್ರವರೇ ಕಚ್ಚಾಡ್ತಾರೆ ಮೇಡಮ್, ನಾವು ನೋಡ್ತಾ ಇದೀವಿ ಅಷ್ಟೇ. ಏನು ಮಾಡೋಕ್ಕಾಗತ್ತೆ ಹೇಳು? ಕೈ ಉದ್ದ ಆಯ್ತಂತ ಅವ್ರಿಗೇನು ಅವ್ರ ಹತ್ರ ಹೋಗೋಕ್ಕಾಗತ್ತಾ ನಮಗೆ? ಆಗಲ್ಲ. ನಮ್ಮ ಕಷ್ಟ ಇದ್ದೇ ಐತೆ ಮೇಡಮ್, ಏನು ಮಾಡೋಕ್ಕಾಗಲ್ಲ.
ನಿಮ್ ಕಷ್ಟ ಯಾರಿಗೆ ಹೇಳ್ತೀರಾ?
ಯಾರಿಗೆ ಹೇಳೋನು? ಯಾರಿಗೆ ಹೇಳಂಗಿಲ್ಲ, ದೇವ್ರಿಗೆ ಹೇಳ್ಬೇಕು. ಹಾಂ, ಅಲ್ಲೇ ಹಾಕೋದೆ, ಮತ್ತೆ ಇನ್ನ ಏನು ಮಾಡೋದು?
ಡೈರೆಕ್ಟ್ ದೇವ್ರ ಹತ್ರ ಅಪ್ಲಿಕೇಶನ್ ಹಾಕಿದೀರಾ? ಯಾರು ಏನ್ ಅಪ್ಪಣೆ ಕೊಟ್ಟಿದ್ದಾನೆ
ಏನಪ್ಪ ಕೊಟ್ಟಿರ್ ದುಡಿಬೇಕು, ತಿನ್ಬೇಕು, ಅವ್ರ ಕಡ್ದಾಗ ಹೋಗ್ಬೇಕು.
ಅಷ್ಟೇ. ಸದ್ಯಕ್ಕೆ ಎಲ್ಲದರ ರೇಟ್ ಹೈಕ್ ಆಗಿದೆ, ಬೆಲೆ ಏರಿಕೆ ಆಗಿದೆ, ಹಾಲಿನ ದರ, ಗ್ಯಾಸ್ ದರ.
ಎಲ್ಲ ಏರಿಕೆ ಆಗೈತಮ್ಮ. ಬಡವರು ಬದುಕೋದು ಕಷ್ಟ,
ಬದುಕೋದು ಕಷ್ಟ. ನೀವೆಲ್ಲ ಆರಾಮ್, ನಾವೆಲ್ಲ ಆರಾಮಾಗಿದ್ದೀವಲ್ಲ,
ಬದುಕೋದು ಏನೋ ನಿಮಗಂತೂ ನೌಕರಿ ಬರ್ತದೆ, ಆರಾಮಾಗಿದ್ದೀರಿ. ಇದಾದ್ರೆ ಆಗ್ತತಿ, ಇಲ್ಲ ಆದ್ರೆ ಎಲ್ಲ ಒಣಗೋದ್ರೆ ಬಿಸಾಕ್ಬೇಕು.
ಓಕೆ, ಕಷ್ಟ ಆಗ್ತಿದೆ.
ಬಡವ್ರಿಗೆ ಬಹಳ ಕಷ್ಟ.
ಈಗ ಸರ್ಕಾರಗಳು ಫ್ರೀ ಆಗೆಲ್ಲ ಕೊಡ್ತಾ ಇದಾರಲ್ಲ, ನಿಮ್ಗೆ ಬರ್ತಾ ಇದ್ಯಾ?
ಕೊಡ್ತಾ ಇದಾರಮ್ಮ, ಬರ್ತತಮ್ಮ.
ಯೂಸ್ ಮಾಡ್ಕೋತಿದ್ದೀರಾ?
ಹ್ಮ್
ಈಗ ಏನ್ ಹೇಳ್ತೀರಾ? ಈಗ ಎಲ್ಲ ರೇಟ್ ಏರಿಕೆ ಮಾಡಿದಾರಲ್ಲ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಏನ್ ಹೇಳೋದಮ್ಮ, ರೇಟ್ ಆದಾಗ ರೇಟ್ ಅದು ತಗೋಬೇಕು, ಮಾರ್ಬೇಕು, ಏನ್ ಮಾಡಕ್ಕಾಗಲ್ಲ, ಹೊಟ್ಟೆ ತುಂಬಬೇಕಲ್ಲ. ಅದಕ್ಕೆ ಏನೋ ಸರ್ಕಾರ ಎರಡ್ ಸಾವಿರ ಮಾಡಾರೆ, ಅದು ಜೀವನ, ಹೆಣ್ಮಕ್ಳ ಜೀವನ.
ಅದಕ್ಕೆ ತಗೋ. ಎಷ್ಟ್ರ ಮಟ್ಟಿಗೆ ಹೊಡೆತ ಬೀಳ್ತಾ ಇದೆ?
ಜಾಸ್ತಿನೇ ಬೀಳ್ತಾ ಇದೆ ಮೇಡಮ್. ಈ ಬೆಂಗಳೂರಲ್ಲಿ ಮಕ್ಳು ಓದಿಸ್ಕೊಂಡು ಜೀವನ ಮಾಡ್ಕೊಂಡು ಮಕ್ಳು ಸಾಕೋದ್ ಭಾರಿ ಕಷ್ಟನೇ ಅನಿಸ್ತಾ ಇದೆ. ಬಂದಿದೀವಲ್ಲ ಅಂತ ಮಾಡ್ಬೇಕು, ಮತ್ತೆ ವಾಪ ವಾಪಸ್ ಹೋಗಿ ಅಲ್ಲಿ ಹಳ್ಳಿಲೂ ಏನು ಮಾಡಕ್ಕಾಗಲ್ಲ. ಇಲ್ಲೇ ಹೆಂಗೋ ಜೀವನ ಮಾಡೋಣ ಅಂತ ಬಂದಿದೀವಲ್ಲ ಅಂತ ಮಾಡ್ಬೇಕು ಮೇಡಮ್.
ಈಗ ದುಡ್ಡು ಎಷ್ಟೆಲ್ಲ ಕೂಡಿಟ್ಟಿದ್ದೀರಾ?
ಎಷ್ಟು ಇಟ್ಟಿಲ್ಲ ಮೇಡಮ್, ದುಡ್ಡೆಲ್ಲ ಇಡಕ್ ಆಗ್ತಿಲ್ಲ.
ಇಡಕ್ ಆಗ್ತಿಲ್ಲ,
ಮಾಡೋದು ಮಕ್ಳು ಫೀಜು, ಮನೆ ಬಾಡಿಗೆ, ಅವು ಇವು, ಕರೆಂಟ್ ಬಿಲ್ಲು, ನೀರ್, ಬರೀ ಇವು ಕಟ್ಟೋದೇ ಸರಿ ಹೋಗ್ತಾ ಇದೆ.
ಸಾಕಾಗ್ತಿದೆ.
ಹಾ ಮೇಡಮ್, ಅಲ್ಲಿಗೆ ಅಲ್ಲಿ ಕರೆಕ್ಟಾಗೆ ಕರೆಕ್ಟಾಗಿ ಆಗುತ್ತೆ ಮೇಡಮ್.
ಓಕೆ ಮೇಡಮ್,
ಹೌದು,
ಎಷ್ಟು ಮಟ್ಟಿಗೆ ಕಷ್ಟ ಆಗ್ತಿದ್ಯಾ ಅಮ್ಮ ತಮ್ಗೆ?
ತುಂಬಾನೇ ಕಷ್ಟ ಆಗ್ತದೆ, ತುಂಬಾನೇ ಕಷ್ಟ ಆಗ್ತದೆ.
ಹೇಗೆಲ್ಲ ಉಳಿಸ್ತಾ ಇದ್ದೀರಾ ಸೇವಿಂಗ್ಸ್ ಎಲ್ಲ?
ಹೆಂಗ್ ಉಳ್ಸಕ್ಕಾಗುತ್ತೆ ಈ ಥರ ದುಬಾರಿ ಆದ್ರೆ? ಉಳ್ಸಕ್ಕಾಗುತ್ತಾ ನೀ ಹೇಳು ಚಿಕ್ಕ ಹುಡುಗಿ?
ಈಗ ನೀವ್ ಹೇಳ್ಬೇಕು, ಮನೆ ನಡೆಸೋರು ತಾಯಿ ಅಮ್ಮ, ನಿಮ್ಗೆಲ್ಲ ಗೊತ್ತಿರುತ್ತೆ ಹೆಂಗೆ ಏನು ಅಂತ.
ಅಲ್ಲ, ಎಲ್ಲ ರೇಟು, ನೀರಿನ ನೀರ್ ನೀರಿಂದು, ಗ್ಯಾಸ್ದು, ಲೈಟ್ದು ಎಲ್ಲ ರೇಟು ಆದ್ರೆ ಹೆಂಗ್ ನಡ್ಸಕ್ಕಾಗುತ್ತೆ?
ಈಗ ಸರ್ಕಾರಗಳೆರಡು ಏರಿಕೆ ಮಾಡ್ಬಿಟ್ಟು ಹೊಡೆದಾಡ್ತಾ ಇದಾರೆ ಅವ್ರವ್ರೆ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಕಾಂಗ್ರೆಸ್ ಬರಬಾರ್ದು, ಬಿ ಜೆ ಪಿ ಬರಬೇಕು.
ಏಕೆ ಕಾಂಗ್ರೆಸ್ ಫ್ರೀ ಆಗಿ ಕೊಟ್ಟಿದ್ಯಲ್ಲ, ಬಸ್ ಕೊಟ್ಟಿದ್ದೆ,
ಹಾ, ಎಲ್ಲ ಕೊಟ್ಟು ಎಲ್ಲಾರ ತಲೆ ಮೇಲೆ ಮುಣ್ಮಸ್ತಾವ್ರೆ. ಅವ್ರು ಬಂದ್ರೆ ಮನೆ ದೇಶನೇ ಹಾಳಾಗೋಯ್ತದೆ.
ನೀವು ಓಡಾಡ್ತಿಲ್ವಾ ಫ್ರೀ ಬಸ್ ಅಲ್ಲಿ?
ನಾನು ಬಸ್ ಎತ್ತಲ್ಲ, ಕಾರಲ್ಲೇ ಹೋಯ್ತೀನಿ. ನಾವು ಆಲೇ ಇಪ್ಪತ್ತು ವರ್ಷ ಆಯ್ತು.
ಕಾರಲ್ಲಿ ಓಡಾಡ್ತೀರಾ?
ಹಾ,
ಎರಡ್ ಸಾವಿರ ರೂಪಾಯಿ ಬರ್ತಿಲ್ವಾ? ಎರಡ್ ಸಾವಿರ.
ಎರಡ್ ಸಾವಿರ ರೂಪಾಯಿ ಬರ್ತದೆ.
ಹಾ, ಮತ್ತೆ ಬೈತೀರಾ?
ಅದ್ ತಗೊಂಡು ಏನಕ್ಕೆ ಬೇಕು ನಮ್ಗೆ ಕಾಸು? ಬೇಕಾ ನಮ್ಗೆ?
ಏನ್ ಬೇಕು ನಿಮಗೆ ಸದ್ಯಕ್ಕೆ, ಏನ್ ಬೇಕು ಹೇಳಿ
ಏನು ಬೇಡ, ಬಿ ಜೆ ಪಿ ಬರ್ಲಿ ಅಷ್ಟೇ. ನಾವಿನ್ನೇನು ಕೇಳಲ್ಲ, ಬಿ ಜೆ ಪಿ ಬರ್ಲಿ ಅಷ್ಟೇ, ಬೇರೆ ಏನು ಬೇಡ.
ಅಷ್ಟೇ, ಬೇರೇನು ಬೇಡ. ಈಗ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರನೇ ಇದೆ, ಆದ್ರೂ ಬೆಲೆ ಏರಿಕೆ ಮಾಡಿದ್ದಾರೆ.
ಆದ್ರೂ ನೋಡು, ಮೊನ್ನೆ ಸಾಬ್ರು ಗುಂಡಿಗೆ ಸಾಯಿಸಿರೋದು. ಹಾ, ಹಂಗ್ ಮಾಡ್ತಾರಾ? ಇವಾಗ ನಿನ್ಗೆ ಆದ್ರೆ ಎಷ್ಟು ನೋವಾಗುತ್ತೆ ಹೇಳು, ಆಗುತ್ತಾ ಇಲ್ವಾ?
ಯಾರೋ ಏಳು ದಿನ ಆಗದೆ ಮದ್ವೆ ಆಗಿ ಅವ್- ಅವ್ರ ಪರಿಸ್ಥಿತಿ ಹೆಂಗಾಗ್ಬೇಕು?
ಅದು ಯಾವಾಗಲೂ ಅಷ್ಟೇ, ಯಾವ ಸರ್ಕಾರ ಬಂದ್ರು ಅಷ್ಟೇ. ಜನಸಾಮಾನ್ಯರು ಯಾರು ಕೇಳೋದಿಲ್ಲ. ಅವ್ರ ಮೇಲೆ ಇವ್ರು ಹಾಕ್ತಾರೆ, ಇವ್ರ ಮೇಲೆ ತಾವು ಆರಾಮ್ ಇರ್ತಾರೆ. ಈಗ ಫ್ರೀ ಬಸ್ ಮಾಡಿದ ಜನ ತಿರುಗಾಡೋ ಸಾಯ್ತಿದೀವಿ ನಾವು. ಗಂಡ್ಮಕ್ಳಂತೂ ಬೇಡ, ಭಾಳ ತ್ರಾಸ ಇದೆ. ಬಸ್ನಾಗ ಹೋಗ್ಬೇಕಂದ್ರೆ ಆಗಲ್ಲ, ಭಾಳ ಸಮಸ್ಯೆ, ಯಾರು ಕೇಳಲ್ಲ. ಸುಮ್ಮನೆ ಹಂಗೆ ಓಟ್ ಹಾಕ್ಸೋವರೆಗೆ ನಿಮ್ ನಿಮ್ಮಿಂದ ಅನ್ನೋದು ಓಟ್ ಹಾಕಿ ಗೆದ್ಮೇಲೆ ಮುಗಿದೋಯ್ತು.
ಅಲ್ಲ ಸರ್, ಈಗೆಲ್ಲ ಫ್ರೀ ಕೊಡ್ತಿದ್ದಾರೆ, ಎಲ್ಲ ಇದಾವಲ್ಲ, ಮತ್ತೆ ಯಾಕೆ?
ಫ್ರೀ ಇದ್ರಿಂದ ಯಾರಿಗೆ ಫ್ರೀ? ಒಂದ್ ಕಡೆ ಕೊಟ್ಟು ಇನ್ನೊಂದ್ ಕಡೆ ನಾಲ್ಕು ಪಟ್ಟು ಏರ್ಸಿದ್ರಿ. ಒಂದ್ ಕಡೆ ಫ್ರೀ ಕೊಡ್ತಾರೆ, ಒಂದ್ ಕಡೆ ನಾಲ್ಕು ಪಟ್ಟು ಏರಿಸ್ತಾರೆ. ಬಸ್ ರೇಟ್ ಹೈಕ್ ಎಷ್ಟಾಯ್ತು ನೋಡ್ರಿ. ಆ ಹಾಲಿನ ರೇಟ್ ಇರ್ತದೆ, ಮಾರ್ಕೆಟ್ ರೇಟ್ ಕಂಡಪಟ್ಟೆ ಇರ್ತದೆ. ಹೆಸರು ಫ್ರೀ ಅಷ್ಟೇ. ಹೆಣ್ಮಕ್ಳಿಗೆ ಒಂದು ಆರಾಮು, ಅವ್ರಿಗೆ ಖುಷಿ, ಬಟ್ ಗಂಡನ ಜೇಬ್ ಖಾಲಿ ಆಗ್ತದೆ.
ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ಈಗ ಬಿಜೆಪಿ ಕೇಂದ್ರದಿಂದಲೂ ಸಹ ಬೆಲೆ ಏರಿಕೆ ಮಾಡಿದ್ದಾರೆ, ರಾಜ್ಯ ಸರ್ಕಾರದವರು ಬೆಲೆ ಏರಿಕೆ ಮಾಡಿದ್ದಾರೆ, ಎರಡು ಸರ್ಕಾರಗಳು ಮಾಡಿದಾವೆ.
ಹ್ಮ್
ಇದ್ರ ಮಧ್ಯೆ ಜನಸಾಮಾನ್ಯರು ನಿಮ್ಮ ನಿಮ್ಮ
ಅಲ್ಲ, ಅವ್ರವರು ರಾಜಕೀಯಕ್ಕಾಗಿ ಏನ್ ಮಾಡ್ತಾ ಇದ್ದಾರೆ, ಜನಸಾಮಾನ್ಯರ ಟ್ಯಾಕ್ಸ್ ಚುಚ್ಕೊಂಡು ಅಧಿಕಾರಕ್ಕಾದ ಹಂಬಲಕ್ಕೆ ಅವ್ರು ಬಡದಾಡ್ತಾ ಇದ್ದಾರೆ. ಅವರು ಅವ್ರ ಅಧಿಕಾರಕ್ಕಾಗಿ ನಮ್ಮನ್ನು ಸಾಯಿಸ್ತಾ ಇದ್ದಾರೆ. ದಿನನಿತ್ಯದ ವಸ್ತುಗಳನ್ನ ತಗೊಳಕ್ಕೆ ಒಂದು ದಿನ ದುಡ್ದು ಸಾಲ್ತಾ ಇಲ್ಲ ನಮ್ಗೆ. ಒಂದು ಹಾಲಿನ ಬೆಲೆ, ಒಂದು ತರಕಾರಿ ತಗೊಳಕ್ಕೆ ದಿನ ನೂರು ರೂಪಾಯಿ ಕೊಡ್ಬೇಕು. ತರಕಾರಿ ಪರ್ ಡೇ ಹಂಡ್ರೆಡ್ ಅಂದ್ರೆ ಮೂರ್ ಸಾವಿರ ರೂಪಾಯಿ ಒಂದು ಐಟಮ್ ತರಕಾರಿಗೆ ಆಯ್ತು. ಒಂದ್ ನಾಲ್ಕೈದು ಐಟಮ್ ಪರ್ ಡೇ ಊಟ ಮಾಡಕ್ಕೆ ಅಂದ್ರೆ ದಿನ ನಾ ಐದ್ನೂರು ರೂಪಾಯಿ ಅಂತ ಹದಿನೈದು ಸಾವಿರ ನಾವು ದುಡಿಯೋದೇ ಹದಿನೈದು ಸಾವಿರ ಗಳಿಸೋದಲ್ಲಿ ಸಾಲ ಕಟ್ಟೋದಿಲ್ಲ ಮ್ಯಾಮ್. ಮಕ್ಕಳಿಗೆ ಎಜುಕೇಶನ್ ಏನ್ ಮಾಡ್ಬೇಕು ನಾವು? ಮಗು ಹೋಗ್ತಿದೆ, ನನಗೊಂದು ಸೆವೆನ್ ಮಂತ್ ಬೇಬಿ ಇದೆ, ಅವಳಿಗೆ ಎಜುಕೇಶನ್ ಅದೇ ಗೌರ್ಮೆಂಟ್ ಶಾಲೆ, ಗೌರ್ಮೆಂಟ್ ಸ್ಕೂಲ್ ಕಳಿಸಿದ್ರೆ ಅವ್ರು ನಾವು ಗೌರ್ಮೆಂಟ್ ಸಂಬಳ ತೊಗೊಂತೀವಿ ಒಂದು ಆರಾಮಾಗಿರ್ತಾರೆ. ಇವ್ರು ಏನ್ ಮಾಡ್ತಾರೆ, ನಾವು ಅದು ಮಾಡ್ತಾ ಇದು ಮಾಡ್ತಾರೆ. ಪಬ್ಲಿಕ್ ಪಬ್ಲಿಕ್ ಶಾಲೆ ಓಪನ್ ಮಾಡಿದ್ವಿ, ನಾಲ್ಕು ಸಾವಿರ ಓಪನ್ ಮಾಡಿದ್ವಿ, ಐದು ಸಾವಿರ ಓಪನ್ ಮಾಡ್ರಿ. ಮೊದಲು ಟೀಚರ್ಸ್ಗಳನ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ರಿ. ಯಾರು ಮಾಡ್ಲಿ, ಪ್ರತಿಯೊಂದು ಶಾಲೆಯಲ್ಲಿ ಸಿ ಸಿ ಕ್ಯಾಮ್ರಾ ಇಡ್ರಿ, ಎಚ್ ಎಮ್ನ ಕರೆಕ್ಟಾಗಿ ಕಂಟ್ರೋಲ್ ಇಟ್ಕೊಳ್ಳಿ, ಬಿ ಓನ ಸ್ಟ್ರಿಕ್ಟ್ ಮಾಡಿ, ಡಿ ಡಿ ಪೈನ ಸ್ಟ್ರಿಕ್ಟ್ ಮಾಡಿ. ಪ್ರತಿ ಎವ್ರಿ ಡೇ ಪ್ರತಿ every day D D P ಎಲ್ಲ ಬಿ ಒ ಎನ್ಕ್ವೈರಿ ಮಾಡಿ ಇನ್ಸ್ಪೆಕ್ಷನ್ ಹೋಗಿ ಬರ್ಬೇಕು. ಅಂದಾಗ ಮಾತ್ರ ಗೌರ್ಮೆಂಟ್ ಶಾಲೆಯ ಮಕ್ಕಳು ಉದ್ಧಾರ ಆಗಲು ಸಾಧ್ಯ. ಇಲ್ಲಾಂದ್ರೆ ಮತ್ತೆ ಅದೇ ಹದಿನೈದು ಇಪ್ಪತ್ತು ಸಾವಿರ ಒಂದು L K G U K G ಕಟ್ಟಿ ಪ್ರೈವೇಟ್ ಶಾಲೆ ಅನಿವಾರ್ಯ ಆಗುತ್ತೆ. ತಂದೆ ತಾಯಿ ಆ ಮಕ್ಕಳು ಬೆಳೆಯೋಷ್ಟರಲ್ಲಿ ತಂದೆ ತಾಯಿ ಸತ್ತೋಗ್ತಾರೆ.
ಏನ್ ಮಾಡೋಕ್ಕಾಗುದಿಲ್ಲ, ಅವ್ರು ಒಂಥರ ಏರಿಸ್ತಾರೆ, ನಾವು ಏರಿಸ್ಲಿ ಏರಿಸ್ದೇ ಇರ್ಲಿ ವ್ಯಾಪಾರ ಇದ್ ಮಾಡ್ಲೇಬೇಕಲ್ಲವ, ತಕಲೇಬೇಕು, ಎಷ್ಟಾರು ಆಗ್ಲಿ ತಕೊಂಡ್ ಮಾಡ್ಲೇಬೇಕಲ್ಲ.
ಈಗ ನೀವು ದುಡಿಯೋದು ನೂರು ರೂಪಾಯಿ, ಖರ್ಚಾಗೋದು ಇನ್ನೂರು ರೂಪಾಯಿ ಆಗ್ತಾ ಇದೆ.
ಇನ್ನೂರಲ್ಲ ಮುನ್ನೂರೇ ಆಗುತ್ತೆ. ನಾವು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಮುನ್ನೂರು ರೂಪಾಯಿ ಆಯ್ತದೆ, ಡಿಮ್ಯಾಂಡ್ ಆಯ್ತದೆ. ಏನು ಮಾಡೋಕ್ಕಾಗುದಿಲ್ಲ, ತಕ ತಿನ್ಲೇಬೇಕಲ್ಲ, ಏನ್ ಮಾಡೋದು?
ಸರ್ಕಾರ ಎಷ್ಟೇ ಮಾಡಿದ್ರು ತಗೊಂಡ್ ತಿಂತೀರ,
ತಿನ್ ನೀನ್ ಬದುಕ್ಬೇಕಲ್ಲ, ತಿನ್ಲೇಬೇಕಲ್ಲ.
ಬದುಕೋಕ್ಕೋಸ್ಕರ.
ಎಷ್ಟಾದ್ರು ನಡೆಯುತ್ತೆ.
ನಾವ್ ಏನ್ ಮಾಡಕ್ಕಾಗೋದಿಲ್ಲ ಕಣೋ.
ಓಕೆ ಮೇಡಮ್, ತಮ್ಮ ಹೆಸರು?
ಭಾಗ್ಯಮ್ಮ ಅಂತ.
ತಾವೇನ್ ಕೆಲಸ ಮಾಡೋದು?
ನಾವು ಸ್ಕೂಲ್ ಕೆಲ್ಸಕ್ಕೆ ಹೋಗೋದು.
ಸ್ಕೂಲ್ ಕೆಲ್ಸಕ್ಕೆ ಹೋಗ್ತೀರಾ. ಈಗ ಎಲ್ಲಾದ್ರೂ ಬೆಲೆ ಏರಿಕೆ ಮಾಡಿದ್ದಾರೆ ಸರ್ಕಾರದವರು.
ಎಲ್ಲ ಹೆಚ್ಚ ಮಾಡ್ಬಿಟ್ಟವ್ರೆ. ಇವಾಗ ಏನ್ ಮಾಡೋದು? ಬಿಜೆಪಿ ಅವ್ರು ಬಂದ್ರೆ ಬಿಜೆಪಿ ಅವ್ರು ಮಾಡಿದ್ರು ಅಂತಾರೆ, ಕಾಂಗ್ರೆಸ್ ಬಂದ್ರೆ ಕಾಂಗ್ರೆಸ್ ಅವ್ರು ಮಾಡಿದ್ರು ಅಂತಾರೆ. ತಗೋಬತ್ತೆ ನಮ್ ರೈತರ ಮೇಲೆ ಹಾಕ್ತಾರೆ ಅವ್ರು. ನಾವೇನು ಮಾಡಕ್ಕಾಗಲ್ಲ, ತಿನ್ಲೇಬೇಕು, ಉಣ್ಲೇಬೇಕು, ತಿನ್ಲೇಬೇಕು. ಕಟ್ಟಿಲ್ಲ ಅಂದ್ರೆ ನೀವೇನ್ ಮಾಡೋರಮ್ಮ ಅಂತಾರೆ.
ಈಗ ಎಲ್ಲ ಏರಿಕೆ ಮಾಡಿದ್ದಾರೆ ಬಿಜೆಪಿ ಅವ್ರು ಕಾಂಗ್ರೆಸ್ ಅವ್ರ ಮೇಲೆ, ಕಾಂಗ್ರೆಸ್ ಅವ್ರು ಬಿಜೆಪಿ ಅವ್ರ
ಹ್ಮ್ ಬಿಜೆಪಿ ಅವ್ರ ಮೇಲೆ ಹೇಳ್ತಾರೆ, ನಮ್ ರೈತರ ತಲೆ ಮೇಲೆ ತಗೊಂಡೋಗಿ ನಮ್ಗೆ ಹೊಡಿತಾವ್ರೆ.
ಮೇಲೆ.
ಏನ್ ಮಾಡೋದು?
ಈಗ ಎ- ದುಡಿಯೋದ್ರಲ್ಲಿ ಎಷ್ಟು ದುಡ್ಡು ಉಳಿಸ್ತಾ ಇದೀರಾ?
ಎಲ್ಲಿ ದುಡಿಯಕ್ಕೆ ಆಯ್ತಾ ಇಲ್ಲ. ನಮ್ ಬರೋ ಸಂಬಳ ಅಷ್ಟೇ, ಸಂಬಳನೂ ಹೆಚ್ಚು ಮಾಡಲ್ಲ, ಏನು ಮಾಡ್ತಾ ಇಲ್ಲ. ನಮ್ ಬರೋ ಸಂಬಳ ಉಣ್ತಾವಿ, ತಿಂತಾವ ಅಷ್ಟೇ. ಮಡ್ಗಕ್ಕೂ ಆಯ್ತಲ್ಲ, ಏನು ಆಯ್ತಲ್ಲ.
ಬನ್ನಿ ಮೇಡಮ್, ತಾವೇನ್ ಹೇಳ್ತೀರಾ?
ಮಾತಾಡಿ ಮೇಡಮ್.
ಅವ್ರು ಮಾತಾಡ್ತೀನಿ ಬನ್ನಿ.
ನಮ್ದು ಅಷ್ಟೇ ಮೇಡಮ್, ಇನ್ನೇನು ದುಡಿಬೇಕು ತಿನ್ಬೇಕು ಅಷ್ಟೇ, ಸಾಲ ಅಷ್ಟೇ.
ಈಗ ಸರ್ಕಾರದವರು ಜನಸಾಮಾನ್ಯರ ಕಷ್ಟವನ್ನ ನೋಡ್ತಾ ಇಲ್ಲ, ಏನ್ ಹೇಳ್ತೀರಾ?
ಏನ್ ಮಾಡೋದು? ಏನ್ ನೋಡ್ತಾವ್ರೆ ಏನು? ಈಗ ಹಾಲಿಂದ ರೇಟು ಎರಡು ರೂಪಾಯಿ ಜಾಸ್ತಿ ಮಾಡವ್ರೆ, ಎಲ್ಲ ಜಾಸ್ತಿ ಮಾಡವ್ರೆ. ಏನ್ ಮಾಡೋದು? ಏನು ಮಾಡಂಗಿಲ್ಲ. ದುಡ್ದಿದ್ದು ಆ ಎಣ್ಣೆಗೂ ಬತ್ತಿಗೂ ನ್ಯಾರ ಅನ್ನಂಗೆ ಅಷ್ಟೇ ಮೇಡಮ್.
ಅಷ್ಟೇ, ಎಕ್ಸ್ಟ್ರಾ ಉಳಿತಿಲ್ಲ, ದುಡಿಯಕ್ ಆಗ್ತಿಲ್ಲ.
ನಾವು ನೋಡಿ ಇವಾಗ ಬಿಸಿಲಲ್ಲಿ ಹೋಗಿ ದುಡಿಬೇಕು.
ಇಲ್ಲಿ ಬನ್ನಿ ಮೇಡಮ್. ಸದ್ಯಕ್ಕೆ ಬೆಂಗಳೂರಲ್ಲಿ ಬೆಲೆ ಏರಿಕೆ ಬಿಸಿ ಹೆಂಗ್ ತಡ್ತಾ ಇದೆ ತಮ್ಗೆ?
ತುಂಬ ಒತ್ತಡ.
ತುಂಬಾ ಇದೆ. ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ಅಯ್ಯೋ, ಏನು ಹೇಳೋದು, ಎಷ್ಟು ಯಾವ ಯಾವ ಸರ್ಕಾರ ಬಂದ್ರೂ ರೇಟ್ ಜಾಸ್ತಿ ಮಾಡೇ ಮಾಡ್ತಾರೆ. ಇವ್ರಿಗಿರೋ ಸರ್ಕಾರ ಅಂತಲ್ಲ, ಎಲ್ಲ ಸರ್ಕಾರನೂ ಜಾಸ್ತಿ ಮಾಡ್ತಾರೆ. ಎಲ್ಲ ಪ್ರಾಬ್ಲಮ್ ನಮ್ಮ ಮೇಲೆಲ್ಲ.
ಸರ್, ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿ ಪ್ರೊಟೆಸ್ಟ್ ಮಾಡೋದಕ್ಕೆ ಮುಂದಾಗ್ತಾ ಇದಾರೆ, ಏನ್ ಹೇಳ್ತೀರಾ?
ಅಯ್ಯೋ, ಸುಮ್ಮನೆ ಅದೆಲ್ಲ ನಾಮಕಾವಸ್ತೆ ಮಾಡ್ತಾರೆ ಅಷ್ಟೇ. ಹ್ಞೂ.
ಓಕೆ ಸರ್, ನಮಸ್ತೆ, ತಮ್ಮ ಹೆಸರು?
ಜಯಕುಮಾರ್.
ಓಕೆ, ತಾವು ಬ್ಯಾಂಗ್ಳೂರ್ ಅವರಾ?
ಡೆಫಿನೆಟ್ಲಿ.
ಓಕೆ, ಈಗ ಮುಂಚೆನೂ ನಿಮ್ ಬ್ಯಾಂಗ್ಳೂರು ನೋಡ್ತಾ ಇದ್ರ, ಈಗ್ಲೂ ಬ್ಯಾಂಗ್ಳೂರ್ ನೋಡ್ತಾ ಇದ್ರ, ಹೇಗೆ ಅನಿಸ್ತಾ ಇದೆ?
ಹೌದು ಹೌದು. To tell you frankly, B J P is doing a very good job because price control ಇದು.
okay,
ಇವರು these people are trying to make money, that's all, nothing else. ಒಂದು ಕಡೆ ಫ್ರೀ ಅಂತ ಕೊಡೋದು, ಇನ್ನೊಂದು ಕಡೆ ಹಾಲಿನ ಬೆಲೆ ಜಾಸ್ತಿ ಮಾಡೋದು, ಈ ಥರ ಮಾಡ್ತಾ ಇದ್ದಾರೆ. ಪೆಟ್ರೋಲ್ ಬೆಲೆ ಕಮ್ಮಿ ಆಗಿದೆ ಅಂತ ಅನ್ಕೊಂಡು ಅದು ಎರಡು ರೂಪಾಯಿ ಜಾಸ್ತಿ, ಮೂರು ರೂಪಾಯಿ ಜಾಸ್ತಿ, ಹಾಲು ಬೆಲೆ ಜಾಸ್ತಿ, everything. I think they are filling their pockets ಅಷ್ಟೇ. ಯಾ,
ಈಗ ಸರ್ಕಾರಗಳು ಬೆಲೆ ಏರಿಕೆ ಮಾಡಿದಾವೆ ಎರಡೂನು ಮಾಡ್ಬಿಟ್ಟು ವಿರುದ್ಧವಾಗಿ ಹೋರಾಟ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಹೌದು ಹೌದು. ಅಲ್ಲ, ಅವರು see, they have to make ದುಡ್ಡು ಮಾಡ್ಕೋಬೇಕು ಅಂತ ಇದ್ದಾರೆ ಅವರು. ಅವ್ರು ಅದು ಯಾತಕ್ಕೆ ಮಾಡ್ಕೊಳ್ತಾ ಇದ್ದಾರೆ? ಅವ್ರ ಜೋಬ್ ತುಂಬಿಸ್ಕೊಳ್ಳೋಕ್ಕೆ. ಅದು ಮಾಡ್ಬಿಟ್ಟು ಮತ್ತೆ ಸುಮ್ಮನೆ ಗಬ್ಬ ಗ ಇದೇ ಎಬ್ಸೋದಷ್ಟೇ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಈ ಶುಭ ದಿನದಂದು ಎಲ್ಲವೂ ಮತ್ತಷ್ಟು ಹೊಳೆಯುತ್ತದೆ. ಈ ಬಾರಿಯ ಅಕ್ಷಯ ತೃತೀಯದಂದು ಭೀಮಾದೊಂದಿಗೆ ಒಂದು ಶಾಶ್ವತ ಸಮೃದ್ಧಿಯನ್ನು ನಿಮ್ಮ ಮನೆಗೆ ಕರೆತನ್ನಿ.
ಭಾರತ ಮನಸ್ಸು ಮಾಡಿದ್ರೆ ಇಪ್ಪತ್ತು ಸೆಕೆಂಡ್ನಲ್ಲಿ ಲಾಹೋರ್ ಉಡೀಸ್. ಇಸ್ಲಾಮಾಬಾದ್ ಧ್ವಂಸಕ್ಕೆ ಬೇಕಿರೋದು ಜಸ್ಟ್ ಎರಡೇ ಎರಡು ನಿಮಿಷ. ಮೂರೇ ಮೂರು ನಿಮಿಷದಲ್ಲಿ ಕರಾಚಿ ನಾಮಾವಶೇಷ ಆಗಿ ಹೋಗುತ್ತೆ. ಅಗ್ನಿ, ಪ್ರಳಯ, ಶೌರ್ಯ, ಬ್ರಹ್ಮೋಸ್ ಪಾಕ್ ಪಾಲಿನ ಯಮ ಕಿಂಕರರು. ಪವರ್ ಆಫ್ ಇಂಡಿಯಾ ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಈಗಾಗ್ಲೇ ಮನೆ ನಡ್ಸೋದು ಹೆಣ್ಮಕ್ಳು, ಹೆಣ್ಮಕ್ಳಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಅಂತ ಹೇಳಿ. ನನ್ ಜೊತೆಗೆ ಆ ನನ್ ನನ್ ಜೊತೆಗೆ ಮಹಿಳಾ ಮಣಿಯರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ನಮಸ್ತೆ ಅಮ್ಮ.
ಹ್ಮ್ ಎಲ್ಲಿ ಏನ್ ಮಾಡೋದು, ಎಲ್ಲ ಮನೆ ಎಲ್ಲ ನೀರ್ ಬಿಲ್ಲು, ಕರೆಂಟ್ ಬಿಲ್ಲು, ಆಮೇಲೆ ವಾಟರ್ ಬಿಲ್ಲು, ಇದು ತಿನ್ನಕ್ಕೆ ಊಟದ ಬಿಲ್ಲು ಎಲ್ಲ ರೈಟ್ ಜಾಸ್ತಿ ಆಗಿದೆ. ಏನ್ ಮಾಡೋಣ, ಬಾಡಿಗೆ ಕಟ್ಟೋದು ಹೆಂಗೆ, ಜೀವನ ಮಾಡೋದು ಹೆಂಗೆ? ಹ್ಮ್ ಅವರು ಎರಡ್ ಸಾವಿರ ರೂಪಾಯಿ ಹಾಕ್ತಿವಿ ಅಂತ ಹೇಳ್ಬಿಟ್ಟು, ಆಮೇಲೆ ಬಸ್ಸು ಫ್ರೀ ಮಾಡ್ತೀವಿ ಅಂದ್ಬಿಟ್ಟು ಏನೋ ಮಾಡಿದ್ದಾರೆ.
ಫ್ರೀ ಬಸ್ ಅಲ್ಲಿ ಎಲ್ಲೆಲ್ಲಿ ಓಡಾಡಿದ್ರೆ, ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ?
ನಾವ್ ಹಿಂಗೆ ಎಲ್ಲಾರ ಹೋದಾಗ ಊರ್ಗಳ ಕಡೆ ಹೋಗ್ದಾಗ ಹೋಯ್ತೀವಿ ಅಷ್ಟೇ, ಇಲ್ಲ ನಾವ್ ಇನ್ನೆಲ್ಲೂ ಹೋಗಲ್ಲ.
ಹೋಗೋದೇ ಇಲ್ಲ. ಎಷ್ಟೆಲ್ಲ ದುಡ್ಡು ದುಡ್ಡನ್ನ ಕೂಡಿಡ್ತಾ ಇದ್ದೀರಾ ಸದ್ಯಕ್ಕೆ?
ಏನಿಲ್ಲ ಕಣವ್ವ. ನಾವು ಕೂಲಿ ಮಾಡ್ಕೊಂಡ್ ತಿನ್ನೋರು ಕೂಲಿ ಮಾಡ್ಕೊಂಡ್ ತಿನ್ನೋರು ಎಲ್ಲವೂ ಉಳಿಸಿ ದುಡ್ಡು
ಇಲ್ಲಿ ಬನ್ನಿ ಬನ್ನಿ ಅಮ್ಮ, ನೀವು ಬನ್ನಿ. ಹಾ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ, ಆರಾಮ್ಸೆ ಮಾತಾಡೋಣ. ಬನ್ನಿ ಅಮ್ಮ, ಯಾಕೆ ಅಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ ಹೇಳಿ, ತಮ್ಮ ಹೆಸರು?
ಕೂಲಿ ಮಾಡ್ಕೊಂಡು ಕೂಲಿ ಮಾಡ್ಕೊಂಡ್ ತಿನ್ನೋರು ದುಡ್ಡೇನವ ಉಳಿಸಿ. ಅಲ್ಲಿ ಬರೋದು ಬಾಡಿಗೆ ಕಟ್ಟಕ್ಕೆ, ಆ ಮನೆಗೆ ರೇಷನ್ ಅದೇ ಸರಿ ಹೋಗ್ತಾ ಇದೆ. ನಮ್ಗೆಲ್ಲ ಹುಷಾರ್ ತಪ್ಪೋದೆ, ನಮ್ಮ ಆಸ್ಪತ್ರೆಗಳಿಗೆ ಅವೆಲ್ಲ ತುಂಬಾ ನೋವಾಗ್ತಾ ಇದೆ, ಕಷ್ಟ ಆಗ್ತಾ ಇದೆ.
ಈಗ ಬೆಲೆ ಏರಿಕೆಗಳೆಲ್ಲ ಏರ್ತಾ ಇದಾವೆ.
ಎಲ್ಲ ಏರ್ಬಿಟ್ಟಿದೆ. ಎಲ್ಲ ತರಕಾರಿ ತವಿಂದ ಹಾಲು ಮೊಸರು ಪ್ರತಿ ಒಂದನು ಎಣ್ಣೆ ಅಕ್ಕಿ ಎಲ್ಲ ಏರಿದೆ. ಏನು ಮಾಡೋದವ?
ಸದ್ಯಕ್ಕೆ ಸಾಸಿವೆ ಡಬ್ಬಿಲಿ ಜೀರಿಗೆ ಡಬ್ಬಿಲಿ ದುಡ್ಡಿಲ್ಲ.
ಹಾ ಹಾ ಅಲ್ಲಿ ತರ್ಬೇಕಲ್ಲ, ತಿನ್ಬೇಕಲ್ಲ ನಮ್ಮಂತವ್ರು. ಎಲ್ಲವ ಸಾಸಿವೆ ಡಬ್ಬಿಲಿ ಅಲ್ಲಿ ಇಟ್ಟೆ ಇಡಕ್ಕಾಗುತ್ತೆ?
ಈಗ ಸರ್ಕಾರಗಳೆರಡು ಬೆಲೆ ಏರಿಕೆ ಮಾಡಿದೇವಮ್ಮ, ಬೆಲೆ ಏರಿಕೆ ಮಾಡ್ಬಿಟ್ಟು ಅವ್ರವ್ರೆ ಹೊಡೆದಾಟ ಮಾಡ್ತಾ ಇದಾರೆ.
ಹೌದು,
ಮತ್ತೆ ಇದ್ರ ಜ- ಇದ್ರ ಮಧ್ಯೆ ನೀವು ಸಾರ್ವಜನಿಕರೆಲ್ಲ ಏನ್ ಮಾಡ್ತಿದ್ರಿ? ಎಷ್ಟು ಸಮಸ್ಯೆ ಅನ್ಭವಿಸ್ತಿದ್ರಿ?
ಏನ್ ಮಾಡ ನಮ್ಮಂತ ಬಡವ್ರದ್ದು ಏನ್ ನಡೀತಿದವ? ದುಡ್ಡಿರೋರು ನಡೀತದೆ, ಸಾವುಕಾರರು ಮನೆಗಳು ಸ್ವಂತ ಮನೆ ಇಟ್ಕೊಂಡಿರೋರು, ಹಣ ಆಸ್ತಿ ಇಟ್ಕೊಂಡಿರೋರು ನಡೀತದೆ. ನಮ್ಮಂತ ಬಡವ್ರದ್ದು ಏನ್ ನಡೀತದೆ? ಬಡವ್ರದ್ದು ಏನವ ನಡೀತದೆ? ನಾವು ಕೂಲಿ ಮಾಡ್ಕೊಂಡ್ ತಿನ್ನೋರು ಏನ್ ನಡೀತದೆ ಹೇಳಿ ನೀವೇ? ನಮ್ಮಂತವ್ರದ್ದು ನಡೆಯಲ್ಲ. ಏನಿದ್ರು ಲೆವೆಲ್ ಲೆವೆಲ್ ತೋರಿಸ್ತಾರೆ. ಬಡವರು ಅಷ್ಟೇ, ಇರೋವರೆಗೂ ದುಡಿಬೇಕು, ತಿನ್ಬೇಕು, ಕಾಲ ಕಳ್ಕೊಂಡು ಶಿವ ಕರ್ದಾಗ ಪಾದಕ್ಕೆ ಸೇರ್ಕೋಬೇಕು ಅಷ್ಟೇ ನಮ್ಮಂತವ್ರ ಕತೆ.
ಕಾಯಕವೇ ಕೈಲಾಸ,
ಕೈಲಾಸ ಅಷ್ಟೇ ನಮ್ದು ಜೀವನ.
ಶಿವ ಕರೆದ್ರೆ ಓಡೋದೆಯಾ?
ಓಡ
ಯಾಕೆ ಇಷ್ಟು ಬೇಗ ಓಡೋ ಪ್ಲಾನ್ ಮಾಡ್ತಿದ್ದೀರಾ?
ಅಲ್ಲ, ಏನ್ ಮಾಡೋದು? ಇಲ್ಲ ಇರಕ್ಕೊಂದ್ ಮನೆ ಇಲ್ಲ. ಆ ಜುಡಿ ದುಡಿಬೇಕು, ತಿನ್ಬೇಕು. ಆ ಇನ್ನೇನವ ಇನ್ ಏನ್ ಸುಖ ಪಡ್ಬೇಕು ನಾವು ಇದ್ದು? ಇಲ್ಲ ಸ್ವಂತ ಮನೆಯಲ್ಲಿ ಜೀವ ಬಿಡ್ಮಾನಕ್ಕೆ ಸ್ವಂತ ಮನೇನೆ ಏನು ಇಲ್ಲ. ಮಕ್ಳು ದಿವಸಕ್ಕೆ ಮೊಮ್ಮಕ್ಳು ದಿವಸಕ್ಕೆ ನಮ್ಗೆ ಕಷ್ಟ.
ಫ್ರೀ ಬಸ್ ಅಲ್ಲಿ ಎಲ್ಲೆಲ್ಲಿ ಓಡಾಡಿದೀರಾ?
ನಾವೆಲ್ಲೂ ಹೋಗ್ಲಿಲ್ಲ ಮೇಡಮ್, ಎಲ್ಲೂ ಹೋಗಲ್ಲ.
ಯಾಕೆ ಹೋಗಿಲ್ಲ?
ಮೊಮ್ಮಕ್ಳಿದ್ದಾವೆ, ಸ್ಕೂಲ್ಗೆ ಹೋಗ್ತೇವೆ, ಕರ್ಕೊ ಬರೋದು ಮನೇಲೆ. ನಮ್ಮ ಅದೇ ನಮ್ಗೆಲ್ಲೂ ಕಮ್ಮಿ, ನಮ್ಗೆ ಸ್ವಲ್ಪ ಆರಾಮ್ ಕಮ್ಮಿ, ಆರಾಮಿಲ್ಲ ಇರಲ್ಲ, ಅದಕ್ಕೆಲ್ಲೂ ನಾವೆಲ್ಲೂ ಹೊರಗಡೆ ಹೋಗಲ್ಲ.
ಓಕೆ ಓ ಮೇಡಮ್ ಬನ್ನಿ ಬನ್ನಿ ಹೋಗುರಂತೆ.
ಹ್ಮ್ ಆರಾಮಿಲ್ಲ.
ಬಸ್ ಬಸ್ ಬಂದ ತಕ್ಷಣ ನಾನೇ ಕಳ್ಸ್ಕೊಡ್ತೀನಿ ಬನ್ನಿ. ತಮ್ಮ ಹೆಸರು?
ರತ್ನಮ್ಮ ಅಂತ.
ಎಲ್ಲಿಗೆ ಹೋಗ್ತಿದ್ದೀರಾ ಸದ್ಯಕ್ಕೆ?
ಬೆಟ್ಟಕ್ಕೆ ಹೋಗ್ತಾ ಇದೀವಿ.
ಬೆಟ್ ಓ, ದೇವ್ರ ದರ್ಶನ ಮಾಡಕ್ ಹೋಗ್ತಾ ಇದ್ದೀರಾ? ಬೈ ಬೈ. ದೇವ್ರ ದರ್ಶನ ಮಾಡಕ್ ಹೋಗ್ತಿದ್ದೀರಾ?
ಹ್ಮ್
ಈಗ ಸದ್ಯಕ್ಕೆ ಎಲ್ಲದ್ರ ಬೆಲೆ ಏರಿಕೆ ಆಗಿದ್ದಾವೆ, ತಮ್ಗೆ ಗೊತ್ತಿದೆ. ಮನೆ ನಡ್ಸಕ್ ಎಷ್ಟು ಕಷ್ಟ ಆಗ್ತಿದೆ?
ತುಂಬಾ ಕಷ್ಟ ಇದೆ. ಆದ್ರೂ ನಾವು ಮನೆ ಕೆಲಸ ಮಾಡಿ ಮನೆ ನಡೆಸ್ತಾ ಇದೀವಿ ನಡೆಸ್ತಾ ಇದೀವಿ. ಜೀವನ ನಡಿಬೇಕು, ಇಲ್ಲಾಂದ್ರೆ ಯಾರು ಕೊಡ್ತಾರೆ? ಯಾರು ಕೊಡಲ್ಲ.
ಈಗ ಸರ್ಕಾರಗಳು ಒಂದಾದ್ಮೇಲೆ ಒಂದ್ ಏರಿಕೆ ಮಾಡ್ತಾ ಇದಾವೆ, ನಿಮ್ ಮೇಲೆ ಎಷ್ಟು?
ಮಾಡ್ತಾ ಇದಾರೆ. ಅವರೇ ತಿಳ್ಕೊಬೇಕು, ಅವರೇ ತಿಳ್ಕೊಬೇಕು ಏನ್ ಮಾಡ್ಬೇಕು ಅಂತ. ನಾವೇನು ಮಾತಾಡಕ್ಕಾಗಲ್ಲ.
ಈಗ ಸದ್ಯಕ್ಕೆ ಬೆಲೆ ಏರಿಕೆ ಬಿಸಿ ಹೆಂಗಿದೆ ಅಮ್ಮ ತಮಗೆ?
ಎಲ್ಲ ಕಾಲು ಲೀಟ್ರ್ ಹಾಲು ಹದಿನೈದು ರೂಪಾಯಿ. ಏನು ಜೀವನ ಮಾಡೋದು ನಾವು ಬೆಂಗಳೂರಲ್ಲಿ? ಏನು ನಾನು ಅಡುಗೆ ಕೆಲ್ಸಕ್ಕೆ ಹೋಗ್ತೀನಿ, ಅಲ್ಲಿ ಇಲ್ಲಿ ಪಾತ್ರೆ ತೊಳೆದ್ರೆ ಜೀವನ, ಇಲ್ದ್ರೆ ಏನೂ ಇಲ್ಲ. ಇದು ಎರಡು ಸಾವಿರ ಆಗ್ತಾರೆ ಅಂತಿದ್ರೆ ಅದು ಇಲ್ಲ, ಇದು ಇಲ್ಲ. ಏನೋ ಶಿವ ಅಂತ ಕಾಲ ಮಾಡ್ಬೇಕು ಇರುವರ್ಗು.
ಎರಡ್ ಸಾವಿರ ಬರ್ತಿಲ್ವಾ ತಮ್ಗೆ?
ಬರ್ತಾ ಇಲ್ಲ, ಅದು ಬರ್ತಾ ಇಲ್ಲ, ನಿಂತೋಗಿದೆ.
ಮುಂಚೆ ಬಂದಿರೋ ದುಡ್ಡನ್ನ ಏನ್ ಮಾಡಿದ್ರಿ?
ಮುಂಚೆ ಬಂದಿರೋ ದುಡ್ಡು ಜೀವನಕ್ಕೆ ಏನಾರು ಸರಿ ಹೋಯ್ತು. ಹೊಟ್ಟೆ ಜೀವನ ಏನ್ ಮಾಡೋದು? ನಮ್ಗೆ ವಯಸ್ಸಾದ್ಮೇಲೆ ಹೊಟ್ಟೆ ಜೀವನಕ್ಕೆ ಒಂದಷ್ಟು ದಿನ ನಡೀತೆ ಅಷ್ಟೆ.
ಅಮ್ಮ, ಈಗ ಸರ್ಕಾರಗಳು ಎರಡು ಸರ್ಕಾರಗಳು ಬೆಲೆ ಏರಿಕೆ ಮಾಡ್ತಾ ಇದಾವೆ, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು. ಏನ್ ಹೇಳ್ತೀರಾ?
ಬಡವ್ರನ್ನ ಏನ್ ಬಡವ್ರನ್ನ ಏನ್ ಮಾಡ್ಬೇಕಂತ ಮಾಡ್ತಾರೋ ಗೊತ್ತಿಲ್ಲ. ಬಡವ್ರನ್ನ ಉಳಿತಾಯ ಮಾಡ್ತಾರೋ, ಉದ್ಧಾರ ಮಾಡೋರೋ, ಇಲ್ಲ ಹಾಳು ಮಾಡಿಕೆ ಮಾಡೋರೋ, ಇಬ್ರು ಸೇರ್ಕೊಂಡು ಏನೋ ಗೊತ್ತಿಲ್ಲ. ಮುಂದೆ ಬರೋದ್ನ ಹಿಂದೆ ಓದುತ್ತೆ ಹೇಳ್ಬೋದು ಕಷ್ಟ, ಮುಂದೆ ಬರೋದು ಯಾರು ಹೇಳ್ತಾರೆ? ಯಾರು ಹೇಳೋಕ್ಕಾಗಲ್ಲ.
ನೀವು ಬೆಂಗಳೂರಲ್ಲೇ ಇದ್ದೀರಾ ಮುಂಚೆಯಿಂದಲೂ?
ಬೆಂಗಳೂರಲ್ಲಿ ಬಂದು ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷ ಆಯ್ತು ಬೆಂಗಳೂರು ಬಂದು.
ಇಪ್ಪತ್ತು ವರ್ಷ ಆಯ್ತು. ಕೂಲಿ ಬೆಂಗಳೂರು ಜೀವನ ಯಾರಿಗೂ ಬೇಡ.
ಹೆಂಗಿದೆ ನಿಮ್ ಬೆಂಗಳೂರು?
ಹಳ್ಳಿಲಾರ ಏನೋ ಸಪೋರ್ಟ್ ಮಾಡಿದ್ರೆ ಹಳ್ಳಿಲೇ ಜೀವನ ಮಾಡ್ಬೋದಾಗಿತ್ತು. ಬೆಂಗಳೂರಲ್ಲಿ ಅಲ್ಲಿ ತರ್ಬೇಕು, ಅಲ್ಲಿ ತಿನ್ಬೇಕು. ಅಲ್ಲಿ ಹೋಗಿ ಕೂಲಿ ಮಾಡ್ತಾರಲ್ಲ ಅಂದ್ರೆ ಜೀವನ ಹಸ್ಕೊಂಡೆ ನೀರು ಕುಡ್ಕೊಂಬನ್ಬೇಕು.
ನೀರ್ ಕುಡಿಕೆ ನೀರ್ಗೂ ದುಡ್ಡು ಕೊಡ್ಬೇಕು, ಕುಡಿಯೋ ನೀರ್ಗೂ ದುಡ್ಡು ಕೊಡ್ಬೇಕು.
ಒಟ್ ಎಲ್ಲ ಎಲ್ಲದಕ್ಕೂ ಒಟ್ನಲ್ಲಿ ದುಡ್ಡು ಕೊಡ್ಲೇಬೇಕು.
ಎಲ್ಕ ಎಲ್ಲದಕ್ಕೂ ಹೊಟ್ಟೆಲ್ ದುಡ್ಡು ಕೊಡೇಬೇಕು. ನೀರ್ಗೂ ದುಡ್ಡು ಕೊಟ್ಟು ಕೊಂಡ್ಕೊಂಡೆ ಕುಡಿಬೇಕು.
ಎಷ್ಟ್ ಕೂಡಿಟ್ಟಿದ್ದೀರಾ ದುಡ್ಡನ್ನ ಎಲ್ಲ ಸೇವ್ ಮಾಡಿ ಕೆಲಸ ಮಾಡಿ?
ಎಲ್ಲಿ ಅಲ್ಲಿ ಜೀವನ ಅಲ್ಲೇ ಸರಿ. ನಾವು ಬದುಕಿರೋ ನಮ್ಮ ನಾವು ಹೋಗುವಾಗಾರ ಖರ್ಚಿಗೂ ನಮ್ಗಿಲ್ಲ, ಹ್ಮ್ ದುಡ್ಡಿಲ್ಲ ತಾಯಿ.
ಒಂದ್ ರೂಪಾಯಿನೂ ಇಲ್ಲ. ಈಗ ಎಲ್ಲಾದ್ರೂ ಏರಿಕೆ ಮಾಡಿದಾರಲ್ಲ ಸರ್ಕಾರದವರು, ಏನ್ ಹೇಳ್ತೀರಾ?
ನಾವ್ ಏನ್ ಹೇಳಕ್ಕಾಗಲ್ಲ, ಅದೇ ಅವ್ರು ಏನ್ ಮಾಡ್ಬೇಕಂತ ಮಾಡಿದಾರ ನಮ್ಗೆ ಗೊತ್ತಿಲ್ಲ. ನಮ್ ಜೀವನ ಏನ್ ಮಾಡ್ಬೇಕಂತ ನಮ್ಗೆ ಯೋಚನೆ ಇಲ್ಲ.
ಅಂದ್ರೆ ಏನ್ ಮಾಡೋದು, ಎಲ್ಲ ಬಸ್ ಫ್ರೀ, ಎಲ್ಲ ಫ್ರೀ ಕೊಟ್ಟಿದ್ದಾರೆ, ಎಲ್ಲ ಬಸ್ ಹತ್ತಿ ಮಾರ್ಕೆಟ್ಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಏನ್ ವ್ಯಾಪಾರ ನಡೀತಿದೆ?
ವ್ಯಾಪಾರನೇ ಆಗ್ತಾ ಇಲ್ಲ.
ಇಲ್ಲ.
ಒಂದ್ ದಿನಕ್ಕೆ ಎಷ್ಟ್ ಲಾಭ ತೆಗಿತಾ ಇದ್ರಿ?
ಮುಂದೆ ಒಂದು ಡೈಲಿ ಒಂದು ಎರಡ್ ಸಾವಿರ ತೆಗಿತಾ ಇದೆ, ಒಂದು ಐನೂರು ರೂಪಾಯಿ ತೆಗಿತಾ ಇದ್ದೀನಿ.
ಈಗ ಐನೂರು ಅಷ್ಟೇ. ಈಗ ಎಲ್ಲಾದ್ರೂ ಬೆಲೆ ಏರಿಕೆ ಮಾಡಿದ್ದಾರೆ, ನಿಮಗೆ ಎಷ್ಟು ಹೊಡೆತ ಬೀಳ್ತಿದೆ?
ಹ್ಮ್ ಅಯ್ಯೋ, ತುಂಬಾ ಹೊರ್ತೆ ಬಂದಿದೆ. ನಮ್ಮ ಮೂರ್ ಹೆಣ್ಮಕ್ಳು ಒಂದ್ ಗಂಡ್ ಮಕ್ಳನ್ನ ಉಡ್ಸ್ಕೊಂಡು ಇಲ್ಲಿ ಸಾಕಕ್ಕೆ ಕಷ್ಟ ಆಗ್ಬಿಟ್ಟಿದೆ ನಮ್ಗ.
ಎಷ್ಟು ಜನ ಮಕ್ಳು? ಮೂರ್ ಜನ ಹೆಣ್ಮಕ್ಳು.
ಒಂದ್ ಗಂಡ್ ಮಗು, ನಾಲ್ಕ್ ಜನ ಹುಡ್ಸ್ಬಿಟ್ಟು ಇಲ್ಲಿ ನಾವು ಸಾಕು ಸಾಕಂದ್ರೆ ಎಲ್ಲಿಂದ ಸಾಕೋದು? ಐದೂವರೆ ಸಾವಿರ ಬಾಡಿಗೆ ಕಟ್ಬೇಕು, ಕರೆಂಟ್ ಬಿಲ್ ಕಟ್ಬೇಕು, ನೀರಿನ ಬಿಲ್ ಕಟ್ಬೇಕು, ಎಲ್ಲ ಕಟ್ಕೊಂಡು ಐನೂರು ರೂಪಾಯಿ ದುಡ್ಕೊಂಡು ನಾವ್ ಏನ್ ಸಾಕೋದು?
ದುಡಿಯೋರು ಯಾರ್ಯಾರು?
ನಾನು ಒಬ್ಬನೇ ದುಡಿಯೋದು.
ನೀವು ಒಬ್ಬರೇ ದುಡಿಯೋದು? ಸರಿ, ಈ ಕಡೆ ಬನ್ನಿ. ನೀವು ಒಬ್ಬರೇ ದುಡಿಯೋದಾ?
ಹೌದು.
ಸಾಕಾಗ್ತಿಲ್ಲ ಹಂಗಿದ್ರೆ?
ಇಲ್ಲಮ್ಮ, ಮೂರ್ ಮಕ್ಳು ಓದ್ತಾ ಇದ್ದಾರೆ, ಅವ್ರಿಗೆ ಸಾಕ್ಬೇಕು, ಅವ್ರಿಗೆ ತಿನ್ಸ್ಬೇಕು, ಓದಿಸ್ಬೇಕು, ಎಲ್ಲ ಮಾಡ್ಬೇಕಲ್ಲಮ್ಮ ನಾವು.
ಈಗ ಸರ್ಕಾರಗಳು ಎರಡು ಏರಿಕೆ ಮಾಡಿ ಹೊಡೆದಾಡ್ತಾ ಇದಾರಲ್ಲ, ಇದ್ರ ಮಧ್ಯೆ ತಾವೇನ್ ಮಾಡ್ತಾ ಇದ್ದೀರಾ?
ನಾವು ಏನ್ ಮಾಡಕ್ಕಾಗಲ್ಲ, ನೋಡ್ಕೊಂಡು ಕೈ ಕಟ್ಕೊಂಡು ಟಿವಿ ನೋಡೋದು ಅದಷ್ಟೇ,
ಅಷ್ಟೇ, ಅಷ್ಟ್ ಬಿಟ್ರೆ ಬೇರೆ ಏನು ಇಲ್ಲ.
ಏನಿಲ್ಲ.
ನೀವೇನು ಹೇಳೋದೇ ಇಲ್ಲ ಹಂಗಿದ್ರೆ.
ಏನ್ ಹೇಳ್ಬೇಕಮ್ಮ, ಅವ್ರವ್ರ ಇಷ್ಟ, ಅವ್ರವ್ರು ಏನೇನೋ ಮಾಡ್ಕೊಂತ ಇದಾರೆ. ಇವಾಗ ಬೆಲೆ ಜಾಸ್ತಿ ಮಾಡಿದಾರೆ ಅಂತ ನಾವು ತಿನ್ನಕ್ ಬಿಡೋಕಾಯ್ತದ? ತಿಂದೇ ತಿಂತೀರಿಲ್ವಾ? ಅದೇ ತರ ಅವ್ರು ಏನಾನ ಮಾಡಿದ್ರೆ ನಾವು ಕೈ ಕಟ್ಕೊಂಡು ನೋಡ್ಲೇಬೇಕು.
ಓಕೆ ಯಜಮಾನ್ರೆ, ಬನ್ನಿ ಇಲ್ಲಿ. ತಮ್ಮ ಹೆಸರು?
ರಾಮಣ್ಣ.
ರಾಮಣ್ಣ ಸರ್, ಯಾವ ಊರವ್ರು?
ನಾವು ಮಂಡ್ಯದವರು.
ಓ, ಮಂಡ್ಯ ಗಂಡನ್ರಿ.
ಹ್ಞೂ,
ಹೆಂಗದಿರಿ?
ಚೆನ್ನಾಗಿದ್ದೀವಿ.
ಸೂಪರ್ ಆಗಿದ್ದೀರಾ. ಸದ್ಯಕ್ಕೆ ಬೆಲೆ ಏರಿಕೆ ಬಿಸಿ ಹೆಂಗ್ ತಡ್ತಿದೆ?
ಎಲ್ಲಿ ಕೂಲಿ ಎಲ್ಲಿ ಹೋದ್ರೆ ಕೂಲಿ ಕಡಿಮೆ ಕೊಡ್ತಾರೆ. ಎಲ್ಲ ರೇಟ್ಗಳು ಜಾಸ್ತಿ ಜಾಸ್ತಿ ಆಯ್ತಾ ಇದೆ. ಲೇಡೀಸ್ಗೆಲ್ಲ ಫ್ರೀ ಅಂತ ಮಾಡ್ಬಿಟ್ಟು ಬಸ್ ಎಲ್ಲ ರೇಟ್ನು ಜಾಸ್ತಿ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲಿ ಎಲ್ಲ ರೇಟ್ನು ಜಾಸ್ತಿ ಮಾಡ್ಬಿಟ್ಟು ಲೇಡೀಸ್ಗೆ ಬಸ್ ಫ್ರೀ, ಎರಡು ಸ- ಗೃಹಲಕ್ಷ್ಮಿ ಫ್ರೀ ಅಂದ್ರೆ ಏನು ಅರ್ಥ ಅದರಲ್ಲಿ? ಹಾಂ.
ನಿಮಗೆ ಬಸ್ ಫ್ರೀ ಕೊಟ್ರೆ ನೀವು ಓಡಾಡ್ತೀರಾ ಹಂಗಿದ್ರೆ?
ಹಾಂ,
ಓಡಾಡಲ್ವಾ ನಿಮ್ಗೆ ಬಸ್ ಫ್ರೀ ಕೊಟ್ರೆ?
ಬೇಕಾಗಿಲ್ಲ ನಮ್ಗೆ, ಫ್ರೀನೇ ಬೇಕಾಗಿಲ್ಲ.
ಬೇಡವಾ?
ಬೇಕಾಗಿಲ್ಲ.
ಎರಡ್ ಸಾವಿರ ರೂಪಾಯಿ ಆದ್ರೂ ಕೊಡ್ತಾರೆ ನೆಕ್ಸ್ಟ್ ಕೇಳಿದ್ರೆ.
ಬೇಕಾಗಿಲ್ಲ ನಮ್ಗೆ, ಯಾವುದು ಬೇಕಾಗಿಲ್ಲ.
ಮತ್ತೆ ಏನ್ ಬೇಕು ತಮ್ಗೆ? ಏನ್ ಬೇಕು ಹೇಳಿ.
ಇಲ್ಲ, ಬೆಲೆ ಕಮ್ಮಿ ಮಾಡ್ಲಿ,
ಎಲ್ಲ ರೇಟ್ಗಳು ಕಡಿಮೆ ಮಾಡಿದ್ರೆ ಸಾಕು ಅಷ್ಟೇ.
ಪೌಡ್ರ್ ಬೆಲೆ ಕಮ್ಮಿ ಮಾಡ್ಬೇಕು ಫಸ್ಟ್.
ಹಾಂ
ನೋಡ್ರಿ, ಹೇಳ, ಪೌಡ್ರ್ ಬೆಲೆ ಕಮ್ಮಿ ಮಾಡ್ಲಿ ಅಂತ.
ಹಾಂ, ಹೌದು.
ಕ್ವಾರ್ಟರ್ ಬೆಲೆ ಕಮ್ಮಿ ಮಾಡ್ಬೇಕಾ?
ಹೌದು ಹೌದು, ಮಾಡ್ಬೇಕು.
ಅಂದ್ರೆ ಎಣ್ಣೆ ರೇಟ್ ಕಮ್ಮಿ ಮಾಡ್ಬೇಕು.
ಹಾಂ, ಮಾಡ್ಬೇಕು.
ಹಾಲಿನ ರೇಟ್ ಎಷ್ಟಿದ್ರು ಪರವಾಗಿಲ್ಲ, ಎಣ್ಣೆ ಮಾತ್ರ ಕಮ್ಮಿ ಮಾಡ್ಬೇಕು.
ಹಾಂ, ಕಡಿಮೆ ಮಾಡ್ಬೇಕು.
ಓಕೆ. ಅಲ್ಲ ಸರ್, ಈಗ ನಿಮಗೆ ಏನ್ ಕಮ್ಮಿ ಮಾಡ್ಬೇಕು?
ನಮಗೆ ಬಸ್ಗಳನ್ನ ಫ್ರೀ ಬಿಡೋದನ್ನು ತೆಗಿಬೇಕು, ನಮಗೆ ವ್ಯಾಪಾರ ಆಗುತ್ತೆ.
ಓಕೆ,
ಇಲ್ಲ ಅಂದರೆ ವ್ಯಾಪಾರ ಆಗೋದು ಮಾಡೋದು ಕಷ್ಟ ಇದೆ, ತುಂಬ ಕಷ್ಟ ಇದೆ. ಯಾಕಂದರೆ ಮಕ್ಕಳು ಓದ್ತಾರೆ, ಹೋಗೋದು ಬರೋದು ತುಂಬ ಕಷ್ಟ ಇದೆ, ಬಾಡಿಗೆ ಕಟ್ಟೋದು ಕಷ್ಟ ಇದೆ, ತಿರ್ಗಾ ದಿನಸುಗಳು ಕಷ್ಟ ಇದೆ. ಒಂದಕ್ಕಿಂತ ಒಂದು ರೇಟ್ಗಳು ಜಾಸ್ತಿ ಮಾಡ್ಕೊಂಡು ಹೋಗೋದೇ ಹೊರತು ಕಮ್ಮಿ ಮಾಡ್ತಾನೆ ಇಲ್ಲ. ಯಾಕಂದ್ರೆ ಈಗ ನೋಡಿ, ಇದು ಬಾಳೆಹಣ್ಣಿದು ಬಂದ್ಬಿಟ್ಟು ಹದಿನೆಂಟು ರೂಪಾಯಿ ಇಪ್ಪತ್ತು ರೂಪಾಯಿ ಅಲ್ಲೇ. ಇಲ್ಲಿ ತಗೊಂಬಂದು ಬಿಸಿಲಲ್ಲಿ ಒಣಗಾಕಿ ಅಲ್ಲಿ ಹಸ್ಲು ಬಂದರೆ ಬಂದು, ಇಲ್ಲ ಅದು ಇಲ್ಲ, ಹಂಗಾಗಿದೆ ಕತೆ. ಈಗ ಬಿಸಿಲು ಓವರ್ ಬಿಸಿಲು ಆಗಿದೆ, ಜಾಸ್ತಿ ಬಿಸಿಲು ಆಗಿದೆ. ಅದು ಬಿಸಿಲಿಂದ ನಮ್ಗೇನು ವ್ಯಾಪಾರ ಆಗೋದು ಕಷ್ಟ ಇದೆ, ವ್ಯಾಪಾರಗಳಿಲ್ಲ, ಸೆಕೆನೂ ಜಾಸ್ತಿ ಆಗಿದೆ. ಅಂದರೆ ಬಸ್ಗಳನ್ನ ಫ್ರೀ ಮಾಡೋದು ತೆಗಿಬೇಕು ತೆಗಿಬೇಕು ಅದು ತೆಗೆದ್ರೆ ನೋಡಪ್ಪ ಎಲ್ಲರಿಗೂ ಈಸಿ ಆಗುತ್ತೆ, ತಿರುಗಿ ವ್ಯಾಪಾರನೂ ಆಗುತ್ತೆ, ಆರಾಮಾಗಿ ಸಂತೋಷದಿಂದ ಆರಾಮಾಗಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಮನೆಗೆ ಬರ್ತಾರೆ.
ತೆಗಿಬೇಕಂತ ಹೇಳ್ತೀರ. Okay sir, done.
Okay.
Okay, so ಇಲ್ಲಿ ಮೇಡಮ್ ಅವ್ರು ಫುಲ್ಲು ಚಿಕ್ಕು ಹಣ್ಣು ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿದಾರೆ. ಮೇಡಮ್ ಅವರ ನಮಸ್ಕಾರ ರೀ, ಯಾವ್ರಿ?
ನಮಸ್ಕಾರಮ್ಮ. ನಮ್ದು ಯಾದಗಿರಿಮ್ಮ.
ಯಾದಗಿರಿ. ಎಷ್ಟು ವರ್ಷ ಐತ್ರಿ ಬೆಂಗಳೂರಿಗೆ ಬಂದು?
ನಾವ ಇಲ್ಲಿ ಹುಟ್ಟಿ ಬೆಳೆದಿಲ್ಲ ರೀ.
ಬೆಂಗಳೂರಿಗೆ ಹುಟ್ಟಿ ಬೆಳೆದ್ರಿ?
ಹ್ಮ್
ಏ ಭಾರಿ ಹತ್ರಲ್ಲ ನಿಮ್ಗ. ಆ, ಅಂದಂಗ ನಿಮ್ ಬ ಮುಂಚೆ ಇರೋ ಬೆಂಗಳೂರು ಈಗಿರೋ ಬೆಂಗಳೂರು ಹೆಂಗೈತ್ರಿ?
ಹೆಂಗದಂತ ಹೆಂಗ್ ಹೇಳ್ಬೇಕಮ್ಮ, ಹಂಗೆ ಅದ. ಮನುಷ್ಯರು ಮಾತ್ರ ಬದಲಿ ಆಗ್ಯಾರ.
ಹಂಗೆ ಅದ, ಮನುಷ್ಯರ್ ಮಾತ್ರ ಬದ್ಲಿ ಆಗ್ಯಾರ, ಬ್ಯಾರೆ ಏನು ಬದ್ಲಿ ಆಗಿಲ್ಲ.
ಏನ್ ಬದಲಿ ಆಗ್ಯದಮ್ಮ, ಹಂಗೆ ಅದ, ಮನುಷ್ಯರೇ ಬದಲಿ ಆಗ್ಯಾರ.
ರೇಟ್ಗಳು ಹೆಂಗ್ ಬದ್ಲಾಗ್ಯಾವ್ರಿ
ಮಸ್ತ್ ಆಗ್ಯದಮ್ಮ ರೇಟ್ದ ಬೆಲೆ ಕೇಳ್ಬೇಡ ನೀನ್.
ಹೇಳ್ರಿ ನೀವು, ನೀವ್ ಹೇಳ್ರಿ ನಾ ಕೇಳ್ತೀನಿ.
ಅಯ್ಯಯ್ಯ, ಅವ್ರು ಮಸ್ತ್ ಮಾಡ್ಯಾರಮ್ಮ ರೇಟ್.
ಹ್ಮ್
ಏನ್ ಕೇಳ, ಆ
ಯಾವಾಗ ಹಾಕ್ತೀರಾ?
ಹೇಳಿ.
ಏನ್ ಹೇಳಂದಮ್ಮ ನೀ?
ಅಲ್ಲ, ಈಗ ಮೊದ್ಲು ಕಡಿಮೆ ಇತ್ರಿ, ಈಗ ಜಾಸ್ತಿ ಆಗ್ಯದ.
ಹೌದು ಹೌದು,
ಅದರಿಂದ ಎಷ್ಟ್ ಕಷ್ಟ ಅಲ್ಲತ್ತ ತಮಗ?
ಭಾರಿ ಕಷ್ಟ ಆಕತ್ತದಮ್ಮ. ಹ್ಮ್ ನಾವ್ ದುಡ್ದೆಲ್ಲ ಅಲ್ಲೇ ಇಡಂಗಾಗ್ಯದ, ರಾಸನ್ಕ್ ಇಡಂಗಾಗ್ಯದ ದುಡ್ದೆಲ್ಲ.
ಎಲ್ಲಿಡ್ತೀರಿ ಈಗ?
ಹಾಲಿಗೆ ಮೊಸರಿಗೆ ಎಣ್ಣೆ ಪ್ಯಾಕೆಟ್ ಜಾಸ್ತಿ ಮಾಡ್ಯಾರ. ಹ್ಮ್
ಈಗ ಸರ್ಕಾರದವ್ರ ಏನ್ ಮಾಡ್ಲತ್ತಾರ್ರಿ, ಎಲ್ಲಾ ಬೆಲೆ ಏರಿಕೆ ಮಾಡ್ಯಾರ, ಅವ್ರ ಇವ್ರು ಕಚ್ಚಾಡ್ಲತ್ತಾರ, ಅವ್ರವ್ರೇ ಹೊಡೆದಾಡ್ಲತ್ತಾರ. ಏನ್ ಹೇಳ್ತೀರಿ ಅದ್ರ ಬಗ್ಗೆ?
ಏನ್ ಹೇಳ್ಬೇಕಮ್ಮ ಇದು.
ಈಗ ಫ್ರೀಗಳೆಲ್ಲ ಬರ್ತಾವಿಲ್ರಿ ಬಸ್ನಾಗ, ಓಡಾಡತ್ತಿರಿಲ್ಲ?
ಹೌದು,
ಅದ್ ಬೇಕಿತ್ರಿ ತಮಗ?
ಏನ್ ಬ್ಯಾಡತ್ತಮ್ಮ, ಬ್ಯಾಡ ನಮಗ.
ಮತ್ತ ಓಡಾಡತ್ತಿರಲ್ಲ ಯಾದಗಿರಿಗೆ ಎಷ್ಟ್ ಸಲ ಹೋಗ್ ಬಂದಿರಿ ಈಗ ಫ್ರೀದಾಗ?
ನಾವ್ ಹೋಗಿಲ್ಲಮ್ಮ, ನಾವು.
ಒಂದು ಸಲ ಹೋಗೇ ಇಲ್ಲ ನೀವು?
ಹ್ಮ್ ಹ್ಮ್ ಇಲ್ಲ, ಹೋಗಿಲ್ಲ,
ಹೋಗೇ ಇಲ್ಲ ಊರಿಗೆ.
ಹೋಗೇ ಇಲ್ಲಮ್ಮ.
ಅಂದ್ರೆ ಬೆಂಗಳೂರಾಗ ಫಿಕ್ಸ್ ಅದಿರಿ ನೀವ.
ಹ್ಮ್ ಬೆಂಗಳೂರಾಗೆ.
ಈಗ ಹಾಲ ಮೊದ್ಲ ನಾಲ್ಕು ರೂಪಾಯಿ ಕಡಿಮೆ ಇತ್ತು, ಈಗ ನಾಲ್ಕು ರೂಪಾಯಿ ಜಾಸ್ತಿ ಮಾಡ್ಯಾರ. ಜಾಸ್ತಿ ಮಾಡಿದ್ಮೇಲ ನಿಮಗ್ ಎಷ್ಟ್ ಕಷ್ಟ ಆಲತ್ತದ? ರೊಕ್ಕ ಉಳ್ಯಾಕತ್ತವ?
ಏನ್ ರೊಕ್ಕ ಉಳ್ದ? ಬೆಳಗ್ಗೆ ಎದ್ರ ಮೂವತ್ತೆಂಟು ರೂಪಾಯಿ ಏನ್ ತಗೊಂತಾರಮ್ಮ ಮೊಸರಿಗೆ ಹಾಲಿಗೆ. ಏನ್ ಮಾಡ್ಬೇಕು ಹಿಂಗಾದ್ರ? ಹೆಂಗ್ ಮಾಡ್ಬೇಕು? ನಾವ್ ಕೂಲಿ ಮಾಡ್ಕೊಂಡ್ ಉಣೋರು, ಕೂಲಿ ಮಾಡ್ಕೊಂಡ್ ತಿನ್ನೋರು. ಹ್ಮ್.
ಬೆಲೆ ಏರಿಕೆ ಬಗ್ಗೆ ನಮಗೆ ಸರಿ ಇಲ್ಲ ಸಿಸ್ಟಮ್ ಮೇಡಮ್. ಅವ್ರೇನೋ ಒಂದು ಮಾಡಕ್ಕೆ ಹೋಗಿ ಈಗ ಒಂದು ಹತ್ತು ರೂಪಾಯಿ ಕೊಟ್ರೆ ನಲವತ್ತು ರೂಪಾಯಿ ಟ್ಯಾಕ್ಸ್ ರೂಪದಲ್ಲಿ ಬೇರೆ ರೂಪಾಯಿ ಕಿತ್ಕೊಂತ ಇದ್ದಾರೆ. ಇದನ್ನೇನು ಮಾಡಬೇಕು? ಇದಕ್ಕೆ ಸಿದ್ದರಾಮಯ್ಯ ಏನು ಗೊತ್ತಾ, ನಾನು ಕೊಟ್ಟೆ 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 ನಾನು ಕೊಟ್ಟೆ ಫ್ರೀ, ಒಟ್ಟೇನು ನನ್ ಗೌರ್ಮೆಂಟ್ ಇರ್ಬೇಕು ಅಷ್ಟೇ. ಬೇರೆ ರೂಪದಲ್ಲಿ ಸುಮ್ಮನೆ ಕಿತ್ಕೊಳ್ಳುತ್ತೆ. ಎಲ್ಲ ರೇಟ್ ಮಾಡಿದ್ದಾನೆ, ಯಾವ್ದು ಕಮ್ಮಿ ಮಾಡೋಣ ಒಂದು ಕಡೆಯಿಂದ. ಆ ಒಂದ್ ಕಡೆ ಒಂದ್ ಎರಡು ರೂಪಾಯಿ ಕೊಟ್ಟ, ಇನ್ನೊಂದ್ ಕಡೆ ಒಂದ್ ಹತ್ತು ರೂಪಾಯಿ ಕಸ್ಕೊಂಡ, ಮುಗೀತು. ಸಿದ್ದರಾಮಯ್ಯ ಕೊಟ್ಟ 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 ಅಷ್ಟೇ ಅವ್ರು ಹೇಳೋದು ಅಷ್ಟೇ.
ಒಟ್ನಲ್ಲಿ ಕೊಟ್ಟಿದ್ದಾರೆ, ತಗೊಳ್ಳೋದು ಬಿಡೋದು ನಿಮ್ಗೆ ಬಿಟ್ಟಿರೋದು.
ಹಾ, ಹಂಗಲ್ಲ, ಒಟ್ಟು ಜನರ ದುಡ್ಡು ಅಂತ ದೋಚ್ತಾ ಇದ್ದಾರೆ. ಹೆಸರು ಸಿದ್ದರಾಮಯ್ಯ ಕೊಟ್ಟ, ಕಾಂಗ್ರೆಸ್ ಗೌರ್ಮೆಂಟ್ ಕೊಟ್ರು, ಅಷ್ಟು ಮಾತ್ರ ಹೇಳ್ತಾ ಇರೋದು.
ಈಗ ಕಾಂಗ್ರೆಸ್ ಗೌರ್ಮೆಂಟ್ ಮಾತ್ರ ಅಲ್ಲ, ಬಿಜೆಪಿ ಅವರು ಕೇಂದ್ರದಿಂದ ಹೈಕ್ ಮಾಡಿದ್ದಾರೆ, ಇಲ್ಲಿ ಕಾಂಗ್ರೆಸ್ ಅವರು ಹೈಕ್ ಮಾಡಿದ್ದಾರೆ. ಎರಡೂ ಕಡೆ ಬೆಲೆ ಏರಿಕೆ ಆಗಿದ್ದಾವೆ. ಅದ್ರ ನಡುವೆ ಏನ್ ಮಾಡ್ತಿದಾರೆ, ಅವ್ರು ಇವ್ರದ್ದು ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದಾರೆ ಎರಡು ಸರ್ಕಾರಗಳು. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಮೇಡಮ್ ಅವರೇ, ಇವಾಗ ಕಾಂಗ್ರೆಸ್ ಪರವಾಗಿಲ್ಲ ಬಿಡಿ.
ಏನ್ ಹೇಳ್ತೀರಿ ಹೇಳಿ?
ಎರಡು
ಎರಡು ಸರ್ಕಾರಗಳು ಹೊಡೆದಾಡ್ತಾ ಇದಾವೆ ಅವ್ರವ್ರೆ.
ಹಾ
ಇದ್ರ ನಡುವೆ ನೀವೇನ್ ಮಾಡ್ಲತ್ತೀರಿ? ಜನರೆಲ್ಲ ಏನ್ ಮಾಡ್ತಾರೆ?
ನಾವಿನ್ನೇನ್ ಮಾಡ್ಬೇಕಾಗತ್ತೆ, ಆ ಗೌರ್ಮೆಂಟ್ ಕಿತ್ತಾಕ್ಬಿಟ್ಟು ಬೇರೆ ಗೌರ್ಮೆಂಟ್ ತರ್ಬೇಕಾಗತ್ತೆ ಅಷ್ಟೇ ಅಷ್ಟೇ.
ಏ ಇಲ್ಲ ಮೇಡಮ್, ಅದೆಲ್ಲ ಬೇಕಾಗಿಲ್ಲ ನಮ್ಗ.
ನಾವಿನ್ನೇನ್ ಈಗ ನಮ್ ಹಾ ಒಂದ್ ಕೇಳಲಿ, ಆ ಗೌರ್ಮೆಂಟ್ ಸರಿ ಮಾಡಿಲ್ಲ ಅಂದ್ರೆ ಆ ಗೌರ್ಮೆಂಟ್ ಓಟ್ ಹಾಕಲ್ಲ, ಅವಾಗ ಗೌರ್ಮೆಂಟ್ ಹೋಗುತ್ತೆ, ಬೇರೆ ಗೌರ್ಮೆಂಟ್ ಬರುತ್ತೆ ಅಷ್ಟೇ.
ಇವಾಗ ಗೌರ್ಮೆಂಟ್ ಒಳ್ಳೆ ಗೌರ್ಮೆಂಟ್.
ಇನ್ನು ಅದಕ್ಕಿಂತ ನಾವಿನ್ನೇನು ಇಲ್ಲಿ ಟೆರರಿಸ್ಟ್ ಟೈಪ್ ಮಾಡಕ್ ಬರಲ್ಲ. ಈಗ ಪಾಕಿಸ್ತಾನದವ್ರು ಮಾಡಿದ್ರಲ್ಲ ಶ್ರಮ ಮಾಡಿ ಸರಿನಾ ಅದು, ಆ ಥರ ಮಾಡಕ್ ಬರಲ್ಲ ನಾವು. ಏನೋ ಗೌರ್ಮೆಂಟ್ ಬದಲಾವಣೆ ಮಾಡ್ಬೋದು, ಸಿದ್ದರಾಮಯ್ಯ ಬದಲು ಬೇರೆ ಅಂತ ಅಂದ್ಕೊಂಡಿಸ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಸಾಕಷ್ಟು ಜನರು ಸರ್ಕಾರದ ವಿರುದ್ಧ ತಮ್ಮ ಕೂಗನ್ನ ಹೊರ ಹಾಕ್ತಾ ಇದ್ರೆ, ಇನ್ನೊಂದಷ್ಟು ಜನರು ನಾವು ಮಾಡಿರೋದೇ ತಪ್ಪು, ನಮ್ಮದೇ ತಪ್ಪಿಂದ ಆಗಿರುವಂತಹ ಬೆಲೆ ಏರಿಕೆ ಅನ್ನುವಂತಹದ್ದು ಇನ್ನೊಂದಷ್ಟು ಜನರ ಮಾತಾಗಿರುವಂತಹದ್ದು. ಸೊ ಇದೇ ರೀತಿಯಾಗಿ ಮತ್ತಷ್ಟು ಜನರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಮತ್ತೊಂದು ಎಪಿಸೋಡ್ ಅಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ದೆ ನೋಡಿ.